Hi friends, welcome back to my new vlog. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೇ ಇರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡುವ. ವ್ಲಾಗ್ ಶುರು ಮಾಡುವ ಗಂಟೆ ಬಂದು ಇವಾಗ 11:30 ಆಯಿತು. ಇವಾಗ ಶುರು ಮಾಡಿದ್ದೀನಿ. ಕೆಲಸ ಎಲ್ಲ ಮುಗಿಸಿ, ಮೀನು ಸಾರು ಉಂಟು ನಿನ್ನೆದೆ, ಬೂತಾಯಿ ಮೀನು. ಹಾಗಾಗಿ ಆದರೆ ಇವತ್ತು ಮತ್ತೆ ಮಾಡಬೇಕು, ಯಾಕಂದರೆ ಸಂತು ಬರ್ತೆ ಅಂತ ಹೇಳಿದರು ಮಧ್ಯಾಹ್ನ. ಅವ್ರು ಬಂದರೆ ಅವರಿಗೇನಾದ್ರು ಪದಾರ್ಥ ಇರಬೇಕಲ್ಲ, ಅದಕ್ಕೋಸ್ಕರ. ಮತ್ತು ನನಗೂ ಒಪ್ಪಕ್ಕಾತಿಲ್ಲ, ಶೌರ್ಯನ ಬಿಟ್ಟು ಒಬ್ಳಿಗೆ ಒಪ್ಪಕ್ಕಾತಿಲ್ಲಲ್ಲ. ಅಮ್ಮ ಮತ್ತು ಇಲ್ಲಿ ಹತ್ತಿರ ಕೆಲ್ಸಕ್ಕೆ ಹೋಗಿರೋದು, ಸೀದಾ ಕೆಲಸ ಮಾಡಿ ಸೀದಾ ಬರ್ತಾಳೆ, ಪೇಟೆ ಕಡೆಯೆಲ್ಲ ಹೋಗ್ತಿಲ್ಲ. ಅದಕ್ಕೆ ಶೌರ್ಯ, ಸಾರಿ, ಸಂತು ಹತ್ರನೇ ಬರಬೇಕಾದ್ರೆ ಮೀನೇನಾದರೂ ಇದ್ದರೆ ತನ್ನಿ ಅಂತ ಹೇಳಬೇಕು. ತಂದಿನ್ನ ಸಂಜೆ ಮಾಡೋದು. ನನಗೂ ಅಮ್ಮನಿಗೆ ಇವಾಗ ಸಾರು ಸಾಕು, ನಿನ್ನೆದು ಉಂಟನ್ನಲ್ಲ. ಹಾಗೆ ಇವಾಗ ಸ್ವಲ್ಪ ಮಳೆ ಎಲ್ಲ ಕಮ್ಮಿ ಉಂಟು, ಸ್ವಲ್ಪ ಒಂಥರ ವಾತಾವರಣ ಚೆನ್ನಾಗುಂಟು. ಹೀಗಿದ್ರೆ ಚೆನ್ನಾಗಿರ್ತದೆ, ಬಿಸಿಲು ಅಲ್ಲ ಮಳೆನೂ ಅಲ್ಲ, ಆ ಥರ ವಾತಾವರಣ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮತ್ತು ನಂಗೆ ನಿನ್ನೆ ಒಂದು ಏನು ಗೊತ್ತುಂಟಾ, ವಾಟ್ಸಪ್ಪಲ್ಲಿ ಒಂದು ಬಂದಿತ್ತಾಯ್ತಾ ಸ್ಟೇಟಸ್, ಕೆಲವರೆಲ್ಲ ಹಾಕಿದ್ರು. ರಾತ್ರಿ 12:30ಯಿಂದ ಬೆಳಗಿನ ಜಾವ 3:30 ತನಕ ಏನೋ ಒಂಥರ ಗಾಳಿ ಅಂತೆ, ಗಾಳಿ ಮೊಬೈಲಲ್ಲಿ ಹತ್ತಿರ ಇಟ್ಕೊಳ್ಬಾರ್ದು ಅಂತೆಲ್ಲ ಹೇಳಿದ್ರು. ನಂಗೆ ಒಂದು ಏನಂದರೆ, ಏನಾದರೂ ಒಂದು ಕಿವಿಗೆ ಹೋಯ್ತಂತಾದ್ರೆ ಒಂದು ವಿಷಯ, ಅದು ನನಗೆ ಮನ್ಸಿಗೆ ಸಮಾಧಾನವೇ ಇರುವುದಿಲ್ಲ. ಹಾಗಾಗಿ ರಾತ್ರಿಡೀ ಮಲ್ಕೊಳ್ಳಿಲ್ಲ. ನಾ ಮಲ್ಕೊಂಡದ್ದೇ ಒಂದು 4 ಗಂಟೆ 5 ಗಂಟೆ ಮೇಲೆ ಮಲ್ಕೊಂಡದ್ದು. ಹಗುರ್ಕ ಗಾಳಿ ಬಂದರೆ ಒಂಥರ ಭಯ ಭಯ ಆಗ್ತಿತ್ತು ನನಗೆ, ಏನಾಗ್ತತ್ತೋ ಏನಾಗ್ತೋ ಅಂದ್ಕೊಂಡು ಭಯ ಆಗ್ತಿತ್ತು. ಹಂಗೆ ಹೇಳುವಷ್ಟೆಂತ ಗಾಳಿ ಇರಲಿಲ್ಲ. ಫೋನ್ ತೆಗ್ದು ಬಿಸಾಕಿದ್ದೆ ನಾನು ನೈಟ್ 9:30 9:45ಗೆ ಫೋನ್ ತೆಗ್ದು ಬಿಸಾಕಿದ್ದೆ ಇತ್ತು ನಾನು ಭಯಪಟ್ಟು. ಹಾಗೆ ಇನ್ನು ಇವತ್ತು ಸ್ವಲ್ಪ ಅಡ್ಡಿಲ್ಲ. ಹಾಗೆ ನಾನು ಇಲ್ಲೊಂದು ಪಪ್ಳಿ ಮರ ಇದ್ದಿತ್ತು, ಅದನ್ನು ಕೂಡ ಕಡ್ದಿದ್ದೆ ಇವತ್ತು ಬೆಳಿಗ್ಗೆ. ಯಾಕಂದರೆ ಇಲ್ಲಿ ಕಣ್ಣೆಲ್ಲ ಕಾಣೋದೆಲ್ಲ ಇತ್ತು. ಅಂದರೆ ನಂಗೆ ಮೊನ್ನೆ ಬೆನ್ನು ಆದಮೇಲೆ ನಾನು ಸ್ವಲ್ಪ ಬಗ್ಗುದೆಲ್ಲ ಕಮ್ಮಿ ಮಾಡಿದೆ. ಇಲ್ಲಿ ಕಣ್ಣೆಲ್ಲ ಫುಲ್ ಗಲೀಜಾಗಿಬಿಟ್ಟಿತ್ತು. ಮತ್ತು ಪಪ್ಪಳೆ ಮರದದ್ರ ಎಲೆ ಪೂರ ಇಲ್ಲಿ ಕಣ್ಣಕ್ಕೆಲ್ಲ ಬಿದ್ದು ಕೊಳ್ತು ಕೊಳ್ತೆಲ್ಲ ನಾಚಾರ ಆಗಿತ್ತು. ಅದಕ್ಕೋಸ್ಕರ ಅದನ್ನು ಇವತ್ತು ಬೆಳಿಗ್ಗೆ ಎಲ್ಲ ಕಡ್ದು ಸ್ವಲ್ಪ ಕಣ್ಣೆಲ್ಲ ತೊಳೆದೆ. ಬನ್ನಿ ನಿಮ್ಮ ಜೊತೆ ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಪಪ್ಪಳೆ ಮರ ಫುಲ್ ಕಡ್ದೆ ನಾನು. ಬರೀ ಇಲ್ಲ ಬಟ್ಟೆ ಒಣಗಾಕಕ್ಕೆ ನ್ಯಾಲಿಗೆ ಮಾತ್ರ ಕಟ್ಟಿರೋದು. ಇದೇನಂದರೆ ಪಪ್ಪಳೆ ಹಣ್ಣು ಲೈಕಿಲ್ಲ, ಅಂದರೆ ಒಳ್ಳೆನೇ ಇಲ್ಲ ಪಪ್ಪಳೆ ಹಣ್ಣು. ಮತ್ತು ಆ ಬಿದ್ದಿರೋದು ಪೂರ ಇಲ್ಲೆಲ್ಲ ನಾಚಾರ ಆಗಿತ್ತು. ನೀವು ಹಳೆ ವ್ಲಾಗ್ನಲ್ಲೆಲ್ಲ ನೋಡಿರ್ಬೋದು. ಹಾಗೆ ಒಂದೆರಡು ಪಪ್ಪಳೆ ನಮ್ಮ ತೆಗ್ದಿಟ್ಟಿದ್ಲು ಏನಾದ್ರು ಮಾಡ್ಲಿಕ್ಕಂತ, ಪಲ್ಯ ಏನಾದರೂ. ಇಲ್ಲೆಲ್ಲ ನಾಚಾರ ಆಗಿತ್ತು. ಇವತ್ತೆಲ್ಲ ಕ್ಲೀನ್ ಮಾಡಿದ್ದು ನಾನು, ಎಲ್ಲ ತೊಳೆದು ಕ್ಲೀನ್ ಮಾಡಿದ್ದೆ ನೋಡಿ. ಹಾಗೆ ಉಂಟಲ್ಲ, ನಾನು ಒಂದು ಕ್ಲಿಪ್ಪಿಂಗ್ ಹಾಕಿರ್ತೀನಿ, ಬೆಳಿಗ್ಗೆ ತೆಗ್ದಿರೋದು ಅದು. ಏನಂದರೆ ಹೈಸರ್ ಹಾವು ಅಡಿಕೆ ಮರ ಹತ್ತಿತ್ತು. ನಾನು ಹೀಗೆ ಪಾತ್ರೆ ತೊಳ್ಕೊಂತ ಹೋದಳಿ ಕೆಲ್ಕ ಅಲ್ಲಿ ಇದ್ದಿತ್ತು. ನಾನು ಕಂಡಾಗ ಕಡೆಗೆ ಮೇಲೆ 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 ಹತ್ಕೊಂಡು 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 ಕೊನೆ ತನಕರಿಗೆ ಹೋಯ್ತು. ಅಲ್ಲಿ ಕೊನೆ ತನಕರಿಗೆ ಹೋಯ್ತು. ಅದರಿಂದ ಪಕ್ಕದ ಮರಕ್ಕೆ ಹಾರ್ಕಂತ ಜಂಪ್ ಆಯ್ತು. ಆಮೇಲೆ ಅದರಿಂದ ಪಕ್ಕದ ಮರಕ್ಕೆ ಜಂಪ್ ಆಯ್ತು. ಅದು ತೆಂಗಿನ ಮರಕ್ಕೆ ಹೋಗಲಿಕ್ಕೆ ಟ್ರೈ ಮಾಡ್ತಿ. ಎಷ್ಟೆಷ್ಟು ಸಲ, ಮೂರು ಮೂರು ಸಲ ಹೋಗಿ ಬಿದ್ದು ಬಿದ್ದು ಮತ್ತೆ ಮತ್ತೆ ಹೋಯ್ತು.
ಸೊ ಅದನ್ನು ಕ್ಲಿಪ್ಪಿಂಗ್ ಕೂಡ ಉಂಟು ನಾನು. ಆದರೆ ನನ್ನ ಫಸ್ಟ್ ಟೈಮ್, ನಾನು ಜೀವನದಲ್ಲಿ ನಾನು ಹುಟ್ಟಿದ ಮೇಲೆ ನಾನು ಫಸ್ಟ್ ಟೈಮ್ ಹೈಸರ ಹಾವು ಕೂಡ ಮರ ಹತ್ತತ್ತಂತ ನಾನು, ಅದು ಇಷ್ಟು ಉದ್ದಕ್ಕೆ ಮರ ಹತ್ತತ್ತಂತ ನಾನು ಇದೇ ಫಸ್ಟ್ ನೋಡಿರೋದು ನಾನು. ಒಂಥರ ಆಶ್ಚರ್ಯ ಆಯ್ತು ನನಗೆ, ಎಲ್ಲಿ ಬೀಳುತ್ತೋ ಎಲ್ಲಿ ಬೀಳುತ್ತೋ ಒಂಥರ. ನನ್ನ ತಲೆಯಲ್ಲಿ ಏನಿದಿತ್ತಂದರೆ, ಈಗ ನಾವೇನಾದ್ರು ಕಾಯಿ ಹೆಕ್ಲಿಕ್ಕೆ ಹೋಗ್ತೀವಿ, ಮತ್ತೇನಾದ್ರೆಲ್ಲ ಅಡಿಕೆ ಏನಾದ್ರು ಹೆಕ್ಲಿಕ್ಕೆ ಹೋಗ್ತೀವಲ್ಲ, ಈಗ ನಂಗೆ ಗೊತ್ತಾಯ್ತಂತ ಮಾಡುವ, ಮುಂಚೆಲ್ಲ ಗೊತ್ತಿರಲಿಲ್ಲಲ್ಲ. ಹೀಗೆ ಅಡಿಕೆ ಹೆಕ್ಕೋತ್ತಿಗೆ ಎಲ್ಲರೂ ನಮ್ಮ ತಲೆ ಮೇಲೆ ಹಾವು ಬಿದ್ದರೆ ಅಲ್ವಾ, ಅದು ಹಾಗುಂಟು. ಅಲ್ಲಿ ಮೇಲೆ ಮೇಲೆ ಹೋಗಿ ಹೆಡಿ ಮೇಲೆ ತೆಂಗಿನ ಮರದ ಹೆಡಿ ಮೇಲೆಲ್ಲ ಕೂತ್ಕೊಳ್ಳಿಕ್ಕೆ ಟ್ರೈ ಮಾಡ್ತಿತ್ತು. ಅಂದರೆ ಅದ್ರ ತೆಂಗಿನ ಮರಕ್ಕೆ ಹೋಗಲಿಕ್ಕೆ ಅಲ್ಲಿ ಎಲಿ ಏನು ಇದಿತಿರ್ಬೇಕು, ಇಲಿಗೋಸ್ಕರ ಹೋಗ್ತಿರ್ಬೇಕು ಅನ್ಸತ್ತೆ ನನ್ನ ಮನಸ್ಸಿಗೆ. ಎಷ್ಟು ಟ್ರೈ ಮಾಡ್ರು ಅದಕ್ಕಾಗಲಿಲ್ಲ. ಮತ್ತೆ ಮೂರು ಮರನೂ ಹತ್ತಿ ಹತ್ತಿ ಟ್ರೈ ಮಾಡಿ ಕೆಳಗೆ ಇಳಿದು ಸೀದಾ ಹೋಯ್ತು ಅದು. ಹೀಗೆಲ್ಲ ಉಂಟು ನೋಡಿ. ಶೌರ್ಯ ಅಲ್ಲೇ ಆಟ ಆಡ್ತಾ ಇದ್ದಾನೆ. ಅವನಿಗೆ ಮಲಗಿಸುವ ಅಂದ್ರೆ ಮಲಗ್ತಾನೆ ಇಲ್ಲ ಅವನು. ಮತ್ತೆ ರಗಳೆ ಬೇಡ ಅಂತ ವ್ಲಾಗ್ನ ಶುರುನೇ ಮಾಡಿದೆ, ಇಲ್ಲಾಂದ್ರೆ ಅವ್ನು ಮಲಗಿಸಿ ನಾನು ವ್ಲಾಗ್ ಶುರು ಮಾಡೋದು. ಬಂದೆ ನೋಡಿ. ಫಸ್ಟ್ ಟೈಮ್ ಗೊತ್ತಾಗಿದ್ದು, ನಾನು ಹುಟ್ಟಿದ ಮೇಲೆ ಫಸ್ಟ್ ಟೈಮ್ ಗೊತ್ತಾಗಿದ್ದು ಹೈನ್ಸರ ಹಾವು ಮರ ಹತ್ಕೊಳುತ್ತೆ ಅಂತ. ಹೀಗೆ ಹತ್ತಿ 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 ಅಲ್ಲಿ ಕೂತ್ಕೊಂಡಿತ್ತು ನೋಡಿ, ನೋಡ್ತಾ ಕೂತಿತ್ತು ನೋಡಿ. ದೊಡ್ಡ ಹೆಬ್ಬಾವು ಥರ ಉಂಟು ಹೈನ್ಸರ ಅಂದರೆ. ನೋಡಿದರೆ ಭಯ ಆಗತ್ತೆ ನಂಗೆ. ಹಾವು ಅಂದರೆ ಮೈಯೆಲ್ಲ ಒಂಥರ ಹೊಡ್ಕತ್ತೆ. ಅಲ್ಲಿ ನೋಡಿ, ಅದೆಲ್ಲಾದರೂ ಆ ಹೆಡಿ ಕೆಳ ಬಂತಂದರೆ ಬಾಡ್ಡ ಬೀಳತ್ತಾವು. ನನ್ನ ಲೈಫಲ್ಲೇ ನಾನು ನೋಡಲಿಲ್ಲ ನೋಡಿ. ನೋಡಿ, ಎಲ್ಲಿಂದೆಲ್ಲ ಹತ್ತಿ ಎಲ್ಲಿಂದೆಲ್ಲ ಹತ್ತಿ ಎಲ್ಲಿ ಹೋಗ್ತಾ ಉಂಟಂತ. ಅದು ತೆಂಗಿನ ಮರಕ್ಕೆ ಹೋಗಲಿಕ್ಕೆ ಸರ್ಕಸ್ ಮಾಡ್ತಾ ಉಂಟು, ಅದಕ್ಕೆ ಆಗ್ತಾ ಇಲ್ಲ. ಒಂದ್ಸಲ ಬಿತ್ತು ಯಾವ ಮೈ ಜುಮ್ ಅಂತ ನೋಡಿ, ಮತ್ತೆ ಪುನಃ ಹತ್ತಾ ಉಂಟು. ನಿಮ್ಗೆ ಯಾರಿಗಾರು ಗೊತ್ತುಂಟ ಹೈಸರ್ ಹಾವಲ್ಲ ಮರ ಹತ್ತೋದು? ನನ್ನ ಲೈಫಲ್ಲಿ ನಾನಿದೇ ಫಸ್ಟ್ ಟೈಮ್ ನೋಡಿದ್ದು, ನಾನೇ ಕೇಳ್ಕೊಳ್ತಾ ಇರೋದು. ಅಷ್ಟು ಮೇಲೆ ಐತೆ ನೋಡಿ. ಎಲ್ಲರೂ ನಮ್ಗೆ ಗೊತ್ತಿರೋದಿಲ್ಲ, ನಾವು ಕೆಳಗಡೆ ಹೀಗೆ ನಿಂತ್ಕೊಂಡಾಗ ಅದು ನೋಡಿ, ಇಲ್ಲಿ ನೋಡಿ, ಅಪ್ಪಾ ಅಪ್ಪಾ ಮೈ ಜುಮ್ ಅಂದತ್ ನೋಡಿ ಅದನ್ನ ನೋಡಿದ್ರೆ. ನನಗೆ ಕೆಲಸ ಮಾಡಬೇಕಂದ್ರೆ ಭಯ ಆಗ್ತಾ ಆಯ್ತು, ಅದು ಹೋಗುತ್ತಾ ಇಲ್ವಾ ಅಂತ. ಇಲ್ಲೆಲ್ಲ ತೊಳೆಯುವ ಅಂತ ನೀರು ತಗೊಂಡು ಬರುವ ಅಂತ ಅನ್ಕೊಂಡ್ರೆ ನಂಗೆ ಅದೆಲ್ಲ ಮೈ ಮೇಲೆ ಬೀಳುತ್ತೋ ಅಂತ ಹೆದರಿಕೆ. ತುಂಬ ದಪ್ಪ ಉಂಟದಾಯ್ತಾ. ಅಪ್ಪಾ ದೇವ್ರೆ, ನಿಮ್ಗೆ ಗೊತ್ತುಂಟಾ ಹೇಳಿ ಆಯ್ತಾ? ನನಗಂತೂ ನಿಜವಾಗ್ಲೂ ಗೊತ್ತಿಲ್ಲ. ನೋಡಿ ಅಲ್ಲಿದೆ ನೋಡಿ.
ತಿಂಡಿಯಲ್ಲಿ ಒಂದು ಗಾಡಿ ಇದ್ದಿತ್ತು ಶೌರಿ, ತೋರ್ಸ ಆ ಗಾಡಿ. ತೋರ್ಸ್, ತಗೊಂಡ್ ಬಾ ಮಗ್ನೆ. ಅವ್ರಿಗೆ ತೋರಿಸ್ತೆ, ತಗೊಂಡ್ ಬಾ. ಅಲ್ಲಿ ಹೋಯ್ಬೇಡ, ಹಾವು ಬದುತ್ತು. ಹಾವಲ್ಲ ಅಲ್ಲೆಲ್ಲ ಬದತ್ ಮಗ, ಹೊಪ್ಕಾಗಲ್ಲ. ನೋಡಿ, ನಂದು ಟೈಲರ್ ಮಿಷನಿಗೆ ಕೊಟ್ಟಿರುವಂಥದ್ದು ಏನಾದರೂ ಸ್ಕ್ರೂ ಲೂಸ್ ಆದರೆ ಫಿಟ್ಟಿಂಗ್ ಮಾಡ್ಲಿಕ್ಕೆ ಕೊಟ್ಟಿರುವಂಥದ್ದು ತಗೊಂಡು ಬಂದು ಏನು ಮಾಡಿಟ್ಟಿದ್ದಾನೆ ನೋಡಿ. ಈ ರೀತಿ ಕೆಲಸ ಎಲ್ಲ ಮಾಡ್ತಾನೆ ಶೌರ್ಯ ನನಗೆ. ಈಗ ನನಗೆ ಹೊಡೆದ ಅವನು, ನಾನು ಕೇಳಿದೆ ಅಂತ ನಂಗೆ ಹೊಡೆದ ಅವನು. ಒಂದು ನನ್ನ ಪುಟ್ಟ ಕಾರ್ ನೋಡಿ, ಆ ತಿಂಡಿಗೆ ಬಂದಿರುವಂಥದ್ದು. ಫಸ್ಟ್ ಅವ ತೋರಿಸೋದಿಲ್ಲ ಅಂತ ಹೇಳ್ದ ಕಾರ, ಇವಾಗ ತೋರಿಸ್ತಾನಂತೆ ನೋಡಿ. ನಿಂಗೆ ಎಂತ್ರಲ್ಲಿ ಸಿಕ್ಕದ್ ಮಗನೆ? ಅಜ್ಜಿ ಮಮ್ ತಂದದ್ದಾ? ಮಮ್ಮಲ್ಲಿದ್ದಿತ್ತಾ? ಅವ್ರಿಗೆ ತೋರ್ಸ್ ಮಗನೆ, ಅವ್ರಿಗೆ ತೋರ್ಸ. <laughs> ನನಗಿದೇ ಕೆಲಸ ಕೊಡೋದು, ಒಂದು ಗಳಿಗೆ ರೆಸ್ಟ್ ಮಾಡ್ಲಿಕ್ಕೆ ಸಹ ಕೊಡೋದಿಲ್ಲ ಅವನು. ನೋಡಿ, ನಂದು ಟೈಲರ್ ಮಿಷನಿಗೆ ಕೊಟ್ಟಿರುವಂಥದ್ದನ್ನ ಏನು ಮಾಡಿಟ್ಟಿದ್ದಾನೆ ನೋಡಿ. ಮತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು ನೋಡಿ ಅವನು. ಒಂದು ಗಳಿಗೆನೂ ರೆಸ್ಟ್ ಮಾಡ್ಲಿಕ್ಕೆ ಕೊಡೋದಿಲ್ಲ ಅವನು ನನಗೆ. ಅದೆಲ್ಲ ನೋಡಿರಾ? ಅದೆಲ್ಲ ಕಂಡಿರವ್ರು, JCB ಕಂಡಿರವ್ರು. ನನ್ನ ಮೈಯೆಲ್ಲ ಮಣ್ಣು ಮಾಡಿದೆ ಈಗ ನೀನು. ಎಂಥದ್ದೋ ಹೇಳ್ತೀ ನೆನಪು ಹೋಯ್ತು ನೋಡಿ. ಎಂತ ಹೇಳ್ತೀದೆ? ಒಂದು ಗಳಿಗೆನೂ ರೆಸ್ಟ್ ಮಾಡ್ಲಿಕ್ಕೆ ಕೊಡೋದಿಲ್ಲ. ಎಲ್ಲಾದರೂ ನಾನು ಹೋಗಿ ಮಲ್ಕೊಂಡ್ರೆ ಮತ್ತೆ ಮೊಬೈಲಲ್ಲಿ JCB ಹಾಕ್ಕೊಡು ಅಂತ ಹೇಳೋದು. ಎಲ್ಲಾದ್ರು ಕೂತ್ಕೊಂಡ್ರೆ ಹೀಗೆ ಇಲ್ಲಿ ಬಂದು ಕೂತ್ಕೊ ಅಂತ ಹೇಳೋದು. ನಾನು ಆಡ್ತೀನಿ, ನೀನು ಕೂತ್ಕೊ ಅಂತ ಹೇಳಿ ನನಗಿಲ್ಲಿ ಕೂರ್ಸೋದು. ಹೀಗೆಲ್ಲ ಉಂಟು ನೋಡಿ. ಶೌರ್ಯ ಹಾಡು ಹೇಳ್ತಾನಂತೆ, ಹಾಡು ಹೇಳ, ಹೇಳಲ್ಲ ಹಾಡು ಹಂಗಾರೆ ಬೇಡ. ಶೌರ್ಯ ಬ್ಯಾಡ್ ಬಾಯ್ ಆಯ್ತಾ. ಇಷ್ಟೊತ್ತರಿಗೆ ಒಂದು ಹಾಡು ಹೇಳ್ತಿದ್ದ ಅವನಷ್ಟಕ್ಕೆ, ಏನೋ ಹಾಡು ಹೇಳ್ತಿದ್ದ. ಅದಕ್ಕೆ ಫೋನಲ್ಲಿ ಹಾಡು ಹೇಳಂತ ಹೇಳಿದೆ, ಹೇಳಲಿಲ್ಲ. ಮತ್ತೇನು ಗೊತ್ತುಂಟಾ, ನಿನ್ನೆ ನನ್ನ ಅಮ್ಮ ಅವನಿಗೆ ಅ ಐಯಿಂದ ಅಮ್ ಅಹಾರಿ ತನಕ ಹೇಳಿ ಕೊಟ್ಟಿದ್ಲ. ಅವ ಅಮ್ಮ ಆಹಾರಿಗೂ ಕರೆಕ್ಟಾಗಿ ಹೇಳಿದ್ದಾನೆ ಅವನು. ಮತ್ತೆ ಮತ್ತೆ ಇನ್ನೊಂದು ಸಲ ಕೇಂದ್ರ ಮತ್ತೆ ಹೇಳೋದಿಲ್ಲ. ಅ ಆ I E ಅದೆಲ್ಲ ಹೇಳ್ತಾನೆ ಅವನು. ಮತ್ತೆ ಇನ್ನೊಂದು ಸಲ ಕೇಳಿದರೆ ಹೇಳುವುದಿಲ್ಲ ಅವನು. ಮೊಬೈಲಲ್ಲಿ ವೀಡಿಯೋ ಮಾಡ್ತೀನಿ ಹೇಳಂತ ಹೇಳಿದರೆ ಹೇಳುವುದಿಲ್ಲ ಅವನು. ಮತ್ತು ABCDF ವರೆಗೆ ಹೇಳ್ತಾನೆ, ABCDEF ವರೆಗೆ ಹೇಳ್ತಾನೆ. ಮತ್ತೆ ಮುಂದೆ ಹೇಳುವುದಿಲ್ಲ. 1 2 3 1 2 ಅಂತಾನೆ, ಈ ರೀತಿ ಹೇಳ್ತಾನೆ. ಮತ್ತೆ ನಾನು ಮೊಬೈಲಲ್ಲಿ ಹೇಳಂತ ಹೇಳಿದರೆ ಹೇಳುವುದಿಲ್ಲ ಅವನು. ಇವಾಗ ಸ್ವಲ್ಪ ಹೆಮ್ಮಾಡಿಗೆ ಹೋಗ್ಲಿಕ್ಕೆ ಉಂಟು. ಸಂತು ಬರ್ತಾರೆ ಅಂತ ಹೇಳಿದ್ನಲ್ಲ, ಬಂದರು ಅವ್ರೀಗ. ನಾನು ಮುಂಚೆ ಬೆನ್ನೋವಿನ ಮೆಡಿಷನ್ ತಗೊಂತಿದ್ದೆ 3 ತಿಂಗಳು, ಆವಾಗ ನಂಗೆ ಕ್ಲಿಯರ್ ಆಗಿತ್ತು. ಹಾಗೆ ಅವ್ರು 6 ತಿಂಗಳು ತಗೋ ಅಂತ ಹೇಳಿದ್ರು. ನಾನು 3 ತಿಂಗಳು ಏಕ ಇದು ಮಾಡಿದೆ. ಮತ್ತು ಮೊನ್ನೆ ಬೆನ್ನೋವು ಶುರು ಆಯ್ತಲ್ಲ, ಅದಕ್ಕೋಸ್ಕರ ಇನ್ನೊಂದು 3 ತಿಂಗಳು ಮಾಡುವ ಅಂತ ಅದನ್ನು ತರ್ಲಿಕ್ಕೆ ಹೋಗ್ತಾ ಇದ್ದೀನಿ ಹೆಮ್ಮಾಡಿ PUCಗೆ. ನೋಡ್ತೀನಿ ಶೇರ್ ಮಾಡ್ಲಿಕ್ಕೆ ಆಗ್ತದೆ ಅನ್ಕ. ಮತ್ತು ಸಂತು ಮತ್ತು ಶೌರ್ಯ ಮುಂದೆ ಹೋದ್ರೆ ಅವರನ್ನು ತೋರಿಸ್ತೀನಿ ನಾನು. ಇನ್ನು ಬರಬೇಕಾದ್ರೆ ಏನಾದರೂ ಮೀನು ಏನಾದ್ರು ತರಬೇಕು, ನೋಡು ಏನೆಲ್ಲ ಆಗ್ತದೆ ಅಂತ. ಇವಾಗ ಮಳೆ ಇಲ್ಲ, ಹಾಗಾಗಿ ಗಾಡಿಯಲ್ಲಿ ಹೋಗ್ತಾ ಇದ್ದೀನಿ. ಇನ್ನು ಬನ್ನಿ ಹೋಗುವ.
ವ್ಲಾಗ್ನ ಎಂಡ್ ಮಾಡಿರಲಿಲ್ಲ. ನಿನ್ನೆ ಸಂಜೆ ಬಂದು ಚಿಕನ್ ತಂದು, ಅದು ಸಣ್ಣ ಕ್ಲಿಪ್ಪಿಂಗಲ್ಲಿ ಹಾಕಿದ್ದೀನಿ ನೋಡಿ. ಚಿಕನ್ ತಂದು ಅದನ್ನು ಸ್ವಲ್ಪ ಗ್ರೇವಿ ಮಾಡಿ ರಸಮ್ ಇದ್ದಿತ್ತು, ಮತ್ತು ಕಬಾಬ್ ಮಾಡಿ ಎಲ್ಲ ಊಟ ಮಾಡಬೇಕಾದ್ರೆ ಲೇಟ್ ಆಯಿತು. ನನಗೂ ಕೂಡ ಸುಸ್ತಾಗಿತ್ತು. ನನಗೂ ಕೂಡ ಸುಸ್ತಾಗಿದ್ದಿತ್ತು. ಅದಕ್ಕೋಸ್ಕರ ವೀಡಿಯೋನ ಮತ್ತೆ ಕಂಟಿನ್ಯೂ ಮಾಡಲಿಕ್ಕೆ ಆಯ್ಲಿಲ್ಲ. ಹಾಗೆ ಈಗ ಯಜಮಾನ್ರು ಹೋದ್ರು ಅವ್ರ ಕೆಲಸಕ್ಕೆ. ಅವ್ರಿಗೆ 1 ಗಂಟೆ ಡ್ಯೂಟಿ ತಾಗ್ಲಿಕ್ಕೆ ಉಂಟಲ್ಲ, ಹೋದ್ರು. ಹೋಗಬೇಕಾದ್ರೆ ಏಗಳಿಗೂ ಹಾಗೆ ಶೌರ್ಯಂದೊಂದು ಹಠ ಮಾಡ್ತಾ ಇರ್ತಾನೆ, ಒಂದು ರೌಂಡ್ ಅಂಗಡಿ ಕರ್ಕೊಂಡು ಹೋಗು ಅಂತ. ಇಲ್ಲಾಂದ್ರೆ ಅವ್ನು ಸಮಾಧಾನನೇ ಪಡೋದಿಲ್ಲ, ಅಂದರೆ ಬಿದ್ದು ಬಿದ್ದು ಒಡ್ಕಿ ಮರ್ಕತ. ಅದಕ್ಕೋಸ್ಕರ ಮತ್ತೆ ವಾಪತ್ತಿಗೆ ಹೀಗೆ ಜಸ್ಟ್ ಒಂದು ಅಂಗಡಿಗೆ ಹೋಗಿ ಒಂದು ಒಂದು ಸ್ವಲ್ಪ ತಿಂಡಿ ತೆಗೆದು ಕೊಟ್ಟಿಗೆ ಹೋದ್ರು ಅವರು. ಇನ್ನು ಅದೇ ಎಲ್ಲ ಸಾರು ಗ್ರೇವಿ ಎಲ್ಲ ಉಂಟು. ನನಗೆ ಚಿಕನ್ ಅಂದರೆ ಸ್ವಲ್ಪ ಕೂಡ ಇಷ್ಟ ಇಲ್ಲ. ಕಬಾಬ್ ಮಾತ್ರ ಇಷ್ಟಪಡ್ತೀನಿ, ಮತ್ತು ಬಿರಿಯಾನಿ ಮಾತ್ರ ಇಷ್ಟಪಡ್ತೀನಿ, ಮತ್ತೇನು ಇಷ್ಟಪಡೋದಿಲ್ಲ ನಾನು. ನನಗೆ ಸ್ವಲ್ಪ ರಸಮ್ ಉಂಟು, ಅದೇ ಸಾಕು ನನಗೆ. ಇವತ್ತು ಸ್ವಲ್ಪ ಬಿಸಿಲಿತ್ತು, ಅಂದರೆ ಮಳೆ ಇಲ್ಲ ಬೆಳಿಗ್ಗೆಯಿಂದ. ಕೇಕಾ? ಶೌರ್ಯ ಕೇಕ್ ಮಾಡಿದ್ದಾನಂತೆ ನೋಡಿ. ಕೇಕನ್ನು ಕಟ್ ಮಾಡಬೇಕಂತೆ. ಕಟ್ ಮಾಡೋದಾ? ಬೆಂಕಿಯ ದೊಡ್ಡ ಕೇಕ್ ಮಾಡು ಮಗ, ಬೆಂಕಿ ಮಾಡುವ. ದೊಡ್ಡ ಕೇಕ್ ಮಾಡ, ಇನ್ನೂ ದೊಡ್ಡದು ಮಾಡು.
ಹಾಂ, ಹ್ಯಾಪಿ ಬರ್ತ್ಡೇ ಶೌರ್ಯ, ಮುದ್ದು ಮಗ ಶೌರ್ಯ. ಇವತ್ತು ಒಂದು ಕಡೆ ಹೋಗ್ಲಿಕ್ಕಿದ್ದಿತ್ತು, ಹೋಗ್ಲಿಕ್ಕೆ ಆಗಿಲ್ಲ. ಅದಕ್ಕೋಸ್ಕರ ಹೋಗುದಂತ ಬೇಗ ಬೇಗ ಕೆಲಸ ಮಾಡ್ಕೊಂಡಿದ್ದೆ. 9 ಗಂಟೆ ಒಳಗೆ ಎಲ್ಲ ಕೆಲಸ ಮಾಡಿದ್ದೆ ಆಯಿತು, ಮತ್ತು ಹೋಗೋದು ಕ್ಯಾನ್ಸಲ್ ಆಯಿತು. ಹಾಗೆ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರ್ಬೋದು ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಾಳಿನ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.